ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Ghattivaalayya ಅವರ ವಚನ. ತಪವೆಂಬುದು ಬಂಧನ. ತಪ ಅಂದರೆ ತಪಸ್ಸು. ನೇಮವೆಂಬುದು ತಗಹು. ನೇಮ ಅಂದರೆ ನಿಯಮ ಅಥವಾ ವ್ರತ. ತಗಹು ಅಂದರೆ ಕಟ್ಟುಪಾಡು. ತಪವೆಂಬುದು ಬಂಧನ, ನೇಮವೆಂಬುದು ತಗಹು. ಶೀಲವೆಂಬುದು ಸೂತಕ. ಶೀಲ ಅಂದರೆ ನಡತೆ, ಸ್ವಭಾವ, ಆಚಾರ. ಸೂತಕ ಅಂತಂದರೆ ಮೈಲಿಗೆ ಅಂತ. ಸೂತಕ ಅಂದರೆ ಮೈಲಿಗೆ. ಶೀಲವೆಂಬುದು ಸೂತಕ. ಕಠಿಣ ವ್ರತದ ಭಾಷೆಯೆಂಬುದು ನಗೆ ಎಡೆಯಾಯಿತು ನೋಡ. ನಗೆ ಹೊಗೆ ವಣ್ಣಿದಲ್ಲಿ ಹೊಗೆ ಜಗವಾದಡೆ ಚಿಕ್ಕ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು ಮಾಣು. ಮಾಣು ಅಂತಂದರೆ ನಿಲ್ಲಿಸು ಅಥವಾ ಸ್ಥಗಿತಗೊಳಿಸು ಅಂತ. ಅಂದರೆ ಅಂತರಂಗದಲ್ಲಿ, ಮನಸ್ಸಿನಲ್ಲಿ ನಿಜವಾದ ಭಕ್ತಿ ಇರಲ್ಲ, ಕೇವಲ ಬೂಟಾಟಿಕೆ, ಪ್ರಚಾರಕ್ಕೆ, ಪ್ರಸಿದ್ಧಿಗೋಸ್ಕರ, ಪ್ರತಿಷ್ಠೆ, ಹೊಗಳಿಕೆಗೆ ಕೆಲಸವನ್ನು ಮಾಡ್ತಾ ಇರ್ತಾರೆ. ನನಗೆ ದೇವ್ರ ಮೇಲೆ ಇಷ್ಟೊಂದು ಭಕ್ತಿ ಇದೆ, ನಾನು ಶರಣ ಅಂತ ತೋರಿಸ್ಕೊಳ್ತಾ ಇರ್ತಾರೆ. ಇಂತಹ ನಿಯಮಗಳು ಎಲ್ಲವುಗಳು, ಪೂಜೆ ಏನಾಗುತ್ತೆ, ಇದೆಲ್ಲ ಬಂಧನ ಆಗುತ್ತೆ, ಕಟ್ಟುಪಾಡು ಅಂತ ಅನ್ನಿಸ್ಕೊಳ್ಳುತ್ತೆ. ನಿಜವಾದ ಭಕ್ತಿ ಅಂತ ಅದು ಅನ್ಸ್ಕೊಳ್ಳೋದಿಲ್ಲ ಅಂತ Ghattivalayya ಅವರು ಈ ವಚನದಲ್ಲಿ ಹೇಳ್ತಿದ್ದಾರೆ. ತಪವೆಂಬುದು ಬಂಧನ, ತಪಸ್ಸು ಎನ್ನುವುದು ಬಂಧನ. ಬಂಧನ ಅಂತಂದ್ರೇನು? ಕಟ್ಟುಪಾಡು. ತಪಸ್ಸು ಧ್ಯಾನ ಮಾಡೋದು, ದೇವರ ಧ್ಯಾನವನ್ನು ಮಾಡೋದು, ತಪಸ್ಸನ್ನು ಮಾಡೋದು, ಇದು ಬಂಧನ ಯಾವಾಗ ಅನ್ಸ್ಕೊಳ್ಳುತ್ತೆ? ಮನಸ್ಸು ಇಲ್ಲದೆ ಇದ್ದಾಗ, ಮನಸ್ಸಿಲ್ಲದೇ ತೋರಿಕೆಗೆ ಮಾಡಿದಾಗ ಅದೇನಾಗುತ್ತೆ? ಬಂಧನ ಆಗುತ್ತೆ. ಸುಮ್ಮನೆ ಒಂದು ಮರದ ಕೆಳಗಡೆ ಕುತ್ಕೊಂಡು ಗಾಳಿ ಬೆಳಕು ಎಲ್ಲ ಸಹಿಸ್ಕೊಳ್ತಾ ಊಟವನ್ನು ಬಿಟ್ಟು ತೋರಿಕೆಗೋಸ್ಕರ ಮಾಡುವಂತಹ ತಪಸ್ಸು ಅದು ನಿಜವಾದ ತಪಸ್ಸು ಅಲ್ಲ. ಅದು ಬಹಿರಂಗವಾಗಿ ತೋರಿಕೆಗೆ ಮಾತ್ರ ಆಗುತ್ತೆ. ಆದರೆ ಅಂತರಂಗದಲ್ಲಿ ಆ ತಪಸ್ಸಿನ ನಿಜವಾದ ಧ್ಯಾನ, ತಪಸ್ಸಿನ ಅರ್ಥವನ್ನು ತಿಳಿದಿರಬೇಕು. ಇಲ್ಲಾಂದರೆ ಏನಾಗುತ್ತೆ, ಅದು ಸುಮ್ಮನೆ ಬಂಧನ ಅಂತ ಅನಿಸ್ಬಿಡುತ್ತೆ. ನೇಮವೆಂಬುದು ತಗಹು. ತಗಹು ಅಂದರೆ ಕಟ್ಟುಪಾಡು. ನೇಮ ಅಂತಂದರೆ ನಿಯಮ, ನೀತಿ, ನಿಯಮ, ಆಚಾರ, ಇವೆಲ್ಲವುಗಳು ಏನಾಗುತ್ತೆ? ಕಟ್ಟುಪಾಡು ಅನ್ಸ್ಕೊಳ್ಳುತ್ತೆ. ಯಾವಾಗ? ಯಾವುದೋ ಒಂದು ಹಬ್ಬ ಹರಿದಿನ ಇರುತ್ತೆ ಅಂದ್ಕೊಳ್ಳಿ. ಹಬ್ಬ ಹರಿದಿನ ಇದ್ದಾಗ ಹಲವಾರು ನಿಯಮಗಳು, ಸಂಪ್ರದಾಯಗಳು ಇರುತ್ತೆ. ಹಿಂದಿನ ಹಿರಿಯರು ಮಾಡಿರ್ತಕ್ಕಂಥವುಗಳು ಅವು ವೈಜ್ಞಾನಿಕ ರೀತಿಯಲ್ಲಿ ಸರಿಯಾದವುಗಳು ಹಾಗೂ ಮನುಷ್ಯನ ದೇಹಕ್ಕೆ, ಮನಸ್ಸಿಗೆ ಒಳ್ಳೆಯದಾಗಿರುವಂತಹ ಸಂಪ್ರದಾಯಗಳನ್ನೇ ಹಿರಿಯರು ಮಾಡಿದ್ದಾರೆ. ಇಂತಹ ನಿಯಮ, ಆಚಾರ, ಸಂಪ್ರದಾಯಗಳ ಮಹತ್ವ ಅದರ ನೈಜತೆಯನ್ನು ಅರಿತು ಮಾಡಿದಾಗ ಮಾತ್ರ ಅದಕ್ಕೆ ಬೆಲೆ ಇರುತ್ತೆ ವಿನಃ ಸುಮ್ಮನೆ ಏನಪ್ಪ ಮಾಡಬೇಕು ಮಾಡಬೇಕು, ಯಾರು ಮಾಡಿದಾರೋ ಏನೋ, ಇದನ್ನು ಯಾಕೆ ಮಾಡಬೇಕು ಅಂದ್ಕೊಂಡು ಮನೆಯಲ್ಲಿ ಬೈತಾರ, ಯಾರಾದರೂ ನೋಡಿದರೆ ಏನು ಅಂದ್ಕೊಳ್ತಾರ, ನನ್ನ ಇಮೇಜ್ ಏನಾಗುತ್ತೆ, ಪ್ರೆಸ್ಟೀಜ್ ಏನಾಗುತ್ತೆ ಅಂದ್ಕೊಂಡು ಮಾಡಿದರೆ ಅದು ಏನಾಗೋಗ್ಬಿಡುತ್ತೆ, ಕಟ್ಟುಪಾಡಾಗುತ್ತೆ, ಬಂಧನ ಆಗೋಗ್ಬಿಡುತ್ತೆ, ವ್ಯರ್ಥ ಅಂತ ಸುಮ್ಮನೆ. ಶೀಲವೆಂಬುದು ಸೂತಕ. ಶೀಲ ಅಂದರೆ ನಡತೆ, ಸ್ವಭಾವ, ಸ್ವಚ್ಛತೆ, ನೈರ್ಮಲ್ಯ ಅಂತ ಹೇಳ್ತೀವಿ. ಸೂತಕ ಅಂದರೆ ಮೈಲಿಗೆ. ನಿಜ ಭಕ್ತನಾದವನು ಮಡಿ ಮಾಡಿದರೆ ಮನಸ್ಸನ್ನು ಕೂಡ ಶುದ್ಧವಾಗಿರುತ್ತೆ, ನೈರ್ಮಲ್ಯದಿಂದ ಕೂಡಿರುತ್ತೆ, ದೇಹನೂ ಕೂಡ ಶುದ್ಧವಾಗಿರುತ್ತೆ. ಅದು ಏನು ಅನ್ಸೋದಿಲ್ಲ, ಮೈಲಿಗೆ ಅಂತ ಅನಿಸೋದಿಲ್ಲ, ಸೂತಕ ಅಂತ ಅನಿಸೋದಿಲ್ಲ. ಅದೇ ಡಾಂಬಿಕ ಭಕ್ತ. ಅಧರ್ಮ ಮಾರ್ಗದಲ್ಲಿ ನಡೆಯುವಂಥವ, ನೀತಿ ಮೌಲ್ಯಗಳ ಬೆಲೆಯನ್ನೇ ತಿಳಿಯದಂಥವ ಈ ಮಡಿ ಬಗ್ಗೆ ಮಾತಾಡಿದರೆ, ಈ ಮಡಿ ಮೈಲಿಗೆಗಳನ್ನು ಅನುಸರಿಸಿದರೆ ಅದೇನು ಅನಿಸುತ್ತೆ, ಆತ ಮಡಿ ಮಾಡಿದರೂ ಕೂಡ ಅದೇನಾಗುತ್ತೆ, ಮೈಲಿಗೆನೇ ಆಗುತ್ತೆ. ಅಧರ್ಮ ಮಾರ್ಗದಲ್ಲಿ ನಡೆದು ಕೆಟ್ಟ ಕೆಲಸವನ್ನು ಮಾಡ್ತಾ, ಇನ್ನೊಬ್ಬರಿಗೆ ನೋವನ್ನು ಕೊಡ್ತಾ, ಶರಣರ ವೇಷವನ್ನು ಧರಿಸಿಕೊಂಡು, ಒಳ್ಳೆಯ ವೇಷಭೂಷಣಗಳನ್ನು ಧರಿಸಿಕೊಂಡು ನಾನು ಭಕ್ತ ಅಂದ್ಕೊಂಡು ನಿಯಮಗಳನ್ನು ಪಾಲಿಸೋದು, ವ್ರತಗಳನ್ನು ಮಾಡೋದು, ಪೂಜೆಯನ್ನು ಸಲ್ಲಿಸೋದು, ತಪಸ್ಸನ್ನು ಮಾಡಿದರೆ ಇವೆಲ್ಲ ಏನಾಗುತ್ತೆ, ವ್ಯರ್ಥ ಆಗುತ್ತೆ. ಬಸವಣ್ಣನವರೇ ಹೇಳಿದ್ದಾರಲ್ಲ, ಪಾಪಿಯ ಧನ ಪ್ರಾಯಾಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲುವುದೇನಯ್ಯ. ಕೆಟ್ಟ ಕೆಲಸ ಮಾಡಿ ಸಂಪಾದನೆ ಮಾಡಿರುವಂತಹ ಹಣ ಒಳ್ಳೆ ಕೆಲಸಕ್ಕೆ ಬರೋದಿಲ್ಲ, ಅದು ಪಶ್ಚಾತ್ತಾಪಕ್ಕೇ ಬರುತ್ತೆ ಅಂತ. ಹಾಗೆ ನಾಯಿಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲುವುದೇನಯ್ಯ. ನಾಯಿಯ ಹಾಲನ್ನು ಅಮೃತಕ್ಕೋಸ್ಕರ, ಅಭಿಷೇಕಕ್ಕೋಸ್ಕರ ಬಳಸಲಾಗುತ್ತಾ, ಪಂಚಾಮೃತಕ್ಕೋಸ್ಕರ ಬಳಸಲಾಗುತ್ತಾ? ಅದು ನಾಯಿಗೆ ಮಾತ್ರ ಸೀಮಿತವಾಗಿರುತ್ತೆ. ಹೀಗೆ ಒಬ್ಬ ಡಾಂಬಿಕ ಭಕ್ತನ ಭಕ್ತಿ ಫಲಿಸೋದಿಲ್ಲ, ಅದು ವ್ಯರ್ಥ ಕಾಣ. ಅದನ್ನೇ ಜೇಡರ ದಾಸಿಮಯ್ಯ ಅವರು ಕೂಡ ಹೇಳ್ತಾ ಇದ್ದಾರೆ ತಮ್ಮ ವಚನದಲ್ಲಿ. ಬರು ಸಟೆಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟ ನೆಗೆದಂತಾಯ್ತು ಕಾಣ ರಾಮನಾಥ ಅಂತ. ಡಾಂಬಿಕ ಭಕ್ತರ ಭಕ್ತಿ ನಿಜವಾದದ್ದು ಅಲ್ಲ. ಒಂದಲ್ಲ ಒಂದು ದಿನ ಅವರ ಆ ಕೆಟ್ಟ ನಡವಳಿಕೆ ಹೊರಗಡೆ ಬಂದೇ ಬರುತ್ತೆ. ಹೇಗೆ ಮಠದಲ್ಲಿ ಬೆಕ್ಕು ಇದ್ದರೂ ಕೂಡ, ಮಠದಲ್ಲಿ ಸಾಕಿರುವಂತಹ ಬೆಕ್ಕು ಇಲಿ ನೋಡಿದ ತಕ್ಷಣ ಸುಮ್ಮನೆ ಬಿಡೋದಿಲ್ಲ, ಇಲಿ ನೋಡಿದ ತಕ್ಷಣ ಜಿಗಿದು ಹೋಗುವ ಹಾಗೆ ಡಾಂಬಿಕ ಭಕ್ತರು ಸಮಯ ಸಂದರ್ಭಕ್ಕನುಸಾರವಾಗಿ ಅದರ ಉಪಯೋಗವನ್ನು ಪಡೆದುಕೊಳ್ತಾರೆ. ಸಮಯಕ್ಕೆ ತಕ್ಕಂಗೆ ಅವರು ಕೆಟ್ಟ ಕೆಲಸವನ್ನು ಮಾಡ್ತಾನೆ ಇರ್ತಾರೆ ಅಂತ.
ಕಠಿಣ ವ್ರತದ ಭಾಷೆ ಎಂಬುದು ನಗೆಗೆ ಎಡೆಯಾಗಿತ್ತು ನೋಡ. ಹೀಗೆ ಡಾಂಬಿಕ ಭಕ್ತನಾದವನು ಭಕ್ತನ ವೇಷ ಅಥವಾ ಶರಣರ ವೇಷವನ್ನು ಧರಿಸಿ ವ್ರತ, ನಿಯಮ, ಕಟ್ಟುಪಾಡುಗಳನ್ನೆಲ್ಲ ಏನು ಮಾಡ್ತಾನಲ್ಲ, ಅವೆಲ್ಲ ಏನೋ ನಗೆ ಪಾಟೀಲು ಅಂತ, ನಗೆಗೀಡಾಗ್ತಾವು ಅಷ್ಟೇ. ಅಂದರೆ ಅದಕ್ಕೆ ಅರ್ಥ ಇರಲ್ಲ, ಅವುಗಳೆಲ್ಲವುಗಳು ಏನು ವ್ಯರ್ಥ ಅಂತ. ನಗೆ ಹೊಗೆ ವಣ್ಣಿದಲ್ಲಿ ಹೊಗೆ ಜಗವಾದಡೆ. ಹೀಗೆ ಅರ್ಥವಿಲ್ಲದ ತಪಸ್ಸು, ನೇಮ, ವ್ರತಗಳು, ಸದಾಚಾರ, ಮಡಿ, ಅಧರ್ಮ, ಡಾಂಬಿಕತೆ ಇವೆಲ್ಲವುಗಳು ಹೊಗೆಯ ರೀತಿಯಲ್ಲಿ ಹರಡ್ತಾ ಹೋದರೆ, ಪಸರಿಸ್ತಾ ಹೋದರೆ, ಬೆಳೀತಾ ಹೋದರೆ ಇಡೀ ಜಗತ್ತೇ ಇಂತಹ ಅನಾಚಾರ, ಅಧರ್ಮ, ಡಾಂಬಿಕತೆಯಿಂದ ತುಂಬಿಕೊಂಡು ಬಿಡುತ್ತೆ. ಹೊಗೆ ಮೇಲೆ ಹೋದಂಗೆಲ್ಲ ಆ ಸ್ಥಳವನ್ನೆಲ್ಲ ಆಕ್ರಮಿಸಿ ಬಿಡುತ್ತಲ್ಲ, ಹಾಗೆ ಅಧರ್ಮ, ಡಾಂಬಿಕತೆ, ಈ ಅರ್ಥವಿಲ್ಲದೆ ಇರುವಂತಹ ತಪಸ್ಸು, ನೇಮ, ವ್ರತಗಳು ಎಲ್ಲ ಏನಾಗ್ತಾ ಇದ್ದವು, ಜಗತ್ತಿನಾದ್ಯಂತ ಹರಡಿಬಿಟ್ಟು ಅಲ್ಲಿ ಒಳ್ಳೆಯತನಕ್ಕೆ, ನಿಜ ಭಕ್ತಿಗೆ, ಧರ್ಮಕ್ಕೆ ಯಾವುದೇ ಬೆಲೆ ಅನ್ನೋದೇ ಇರೋದಿಲ್ಲ. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು ಮಾಣು. ಆದ್ದರಿಂದ ಓ ದೇವರೇ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ದೇವರೇ, ಇಂತಹ ಒಂದು ಅನಾಚಾರದಿಂದ, ಕೆಟ್ಟತನದಿಂದ ಈ ಜಗತ್ತನ್ನು ಕಾಪಾಡು. ಇಂತಹ ಕೆಟ್ಟ ಘಟನೆಗಳು ನಡೆಯದಂತೆ ನೀನು ಸಮಾಜವನ್ನು, ದೇಶವನ್ನು ರಕ್ಷಿಸು ಎನ್ನುವಂತಹ ಸಾಮಾಜಿಕ ಕಳಕಳಿಯನ್ನು, ಈ ಚಿಂತೆಯನ್ನು ನಾವು Ghattivalayya ಯವರ ವಚನದಲ್ಲಿ ಕಾಣ್ತೀವಿ.